ಮುಂಗಾರು ಆಗಮಿಸುತ್ತಿದ್ದಂತೆ ಮಂಜಿನಿಂದ ಕೂಡಿದ ಪ್ರಸಿದ್ಧ ಯಾತ್ರಾ ಸ್ಥಳ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಪ್ರವಾಸಿಗರ ಸ್ವರ್ಗವೆಂದೇ ಬಣ್ಣಿಸಲ್ಪಡುವ ಗೋಪಾಲಸ್ವಾಮಿ ಬೆಟ್ಟ ಮಾನ್ಸೂನ್ ಮಳೆ ನಡುವೆ ಹಿಮವನ್ನು ಆಸ್ವಾದಿಸುತ್ತಾ ಆಧ್ಯಾತ್ಮಿಕತೆಯಲ್ಲಿ ಮಿಂದೇಳಲು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕಿಂತ ಮತ್ತೊಂದು ಯಾತ್ರಾ ಸ್ಥಳ ರಾಜ್ಯದಲ್ಲಿ ಇಲ್ಲ. ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಮುಂಗಾರಿನ ಅವಧಿ ಮತ್ತಷ್ಟು ಮಂಜು ಹೊತ್ತು ತರುತ್ತಿದ್ದು, ಹಿಮಚ್ಛಾದಿತ ಬೆಟ್ಟಕ್ಕೆ ಭಕ್ತರು, ಪ್ರವಾಸಿಗರು ಮನಸೋಲುತ್ತಿದ್ದಾರೆ. ಬೆಟ್ಟದಲ್ಲಿ ತುಂತುರು ಮಳೆ ಆಗಾಗ್ಗೆ ಆಗುತ್ತಿದ್ದು, ಸದಾ ಬೆಟ್ಟವಲ್ಲದೆ ಸುತ್ತಮುತ್ತಲ ಪರಿಸರ ಮಂಜಿನಿಂದ ತುಂಬಿರುವುದು ಕಣ್ತುಂಬಿಕೊಳ್ಳಬಹುದಾಗಿದೆ. ಮಧ್ಯಾಹ್ನ 12 ಗಂಟೆ ಆದರೂ ಮುಂಜಾನೆ 6ರಂತೆ ಪರಿಸರ ಗೋಚರಿಸುತ್ತಿದೆ. ಪ್ರವಾಸಿಗರಿಗೆ ಗುಂಡ್ಲುಪೇಟೆ ಮತ್ತು ಬೆಟ್ಟದ ತಪ್ಪಲಿನಿಂದ ಬಸ್ ಸೌಕರ್ಯವಿದ್ದು, ವಾರಾಂತ್ಯದಲ್ಲಿ ಹೆಚ್ಚುವರಿ ಬಸ್ಗಳು ಕೂಡ ಸಂಚರಿಸಲಿವೆ.
ನೀವೇ ನೋಡ್ತಾ ಇದ್ದೀರಾ ಈಗ ಮಧ್ಯಾಹ್ನ
ದೂರದರ್ಶನದೊಂದಿಗೆ ಪ್ರವಾಸಿಗ ಶಿವಪ್ರಕಾಶ್, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವು ವರ್ಷದ ಎಲ್ಲ ಸದಾ ಹಿಮದಿಂದ ಕೂಡಿದ್ದು ರೋಮಾಂಚನ ಅನುಭವ ನೀಡುತ್ತದೆ. ಬೇರೆ ಬೇರೆ ದೇಶಗಳಿಗೆ ಪ್ರವಾಸ ಹೋಗುವ ನಾವು ನಮ್ಮಲ್ಲಿಯೇ ಇರುವ ಇಂತಹ ರಮಣೀಯ ತಾಣಗಳನ್ನು ವೀಕ್ಷಿಸಿ ಕಣ್ತುಂಬಿಕೊಳ್ಳಬೇಕಿದೆ ಎಂದರು. ಮತ್ತೋರ್ವ ಪ್ರವಾಸಿಗ ಯರಿಯೂರಿನ ಜಯಣ್ಣ, ಸದಾಕಾಲ ಹಿಮದಿಂದ ಕೂಡಿದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವು ನಿಜಕ್ಕೂ ವಿಸ್ಮಯಕಾರಿ. ಇಲ್ಲಿಗೆ ಭೇಟಿ ನೀಡಿದರೆ ಹಿಮಾಚಲ ಪ್ರದೇಶಗಳಂತಹ ಹಿಮದಿಂದ ಕೂಡಿದ ಪ್ರದೇಶಗಳನ್ನು ಭೇಟಿ ನೀಡಿದ ಅನುಭವವೇ ಆಗುತ್ತದೆ ಎಂದು ಸಂತಸ ಹಂಚಿಕೊಂಡರು.
ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವಾಗಲೂ
ಮತ್ತೋರ್ವ ಪ್ರವಾಸಿಗರಾದ ದಿವ್ಯಾ ಶೆಟ್ಟಿ, ಹಿಮದಿಂದಲೇ ಕೂಡಿರುವ ದೇವಾಲಯವನ್ನು ನೋಡಿ ತುಂಬಾ ಸಂತಸವಾಯಿತು, ಇದೊಂದು ಹೊಸ ಬಗೆಯ ಅನುಭವ ನೀಡಿತು ಎಂದರು.
ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಉತ್ತರದಿಂದ ಬರುವಾಗ ಹಿಮದಿಂದ ಕೂಡಿರಬೇಕು ಅಂತ.
ಹಿಮವದ್ ಗೋಪಾಲಸ್ವಾಮಿ ದೇವಳದ ಪ್ರಧಾನ ಅರ್ಚಕ ಗೋಪಾಲಕೃಷ್ಣ ಭಟ್, ವರ್ಷದ ಎಲ್ಲ ಕಾಲದಲ್ಲಿಯೂ ಇಲ್ಲಿ ಸದಾ ಹಿಮದಿಂದ ಕೂಡಿರಲಿದ್ದು ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ.
ವರ್ಷದ ಸಾಮಾನ್ಯವಾಗಿ ಒಂದು 2-3 ತಿಂಗಳು ಬಿಟ್ಟು ಬಾಕಿ ಎಲ್ಲ ಸದಾ ಕಾಲದಲ್ಲೂ ಈ ತರ ವಾತಾವರಣ ಹಿಮದಿಂದನೇ ಇರುತ್ತೆ. ಮತ್ತೆ ಮೇಲಿನ ಶಿರೋಭಾಗದಲ್ಲಿ ದ್ವಾರದಲ್ಲಿ ಎಂತ ಬೇಸಿಗೆಯಲ್ಲೂ ಸಹ ಒಂದು ಹನಿ ಹಿಮ ತೊಟ್ಟೆ ತೊಟ್ಟದನ್ನ ಇವ್ರನ್ನ ಹಿಮವತ್ ಹೊದ್ಕೊಂಡು ಹೋಗ್ತಾ ಗೋಪಾಲ, ಹಿಮವತ್ ಗೋಪಾಲ ಅಂತ ಕರೆಯೋದು.
ಇತಿಹಾಸ ಪ್ರಸಿದ್ಧವಾದ ದೇವಾಲಯ ಇದಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಪ್ರತಿಯೊಬ್ಬ ಪ್ರವಾಸಿಗರ ಇದೊಂದು
ಹಿಮವದ್ ಗೋಪಾಲಸ್ವಾಮಿ ವನ್ಯಜೀವಿ ವಿಭಾಗದ ಡಿಆರ್ಎಫ್ಒ ಶ್ರೀಕಾಂತ್, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಗೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಬರಲಿದ್ದು, ಇದು ವನ್ಯಜೀವಿ ಸಂರಕ್ಷಣಾ ವಲಯವಾದ್ದರಿಂದ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ.
ಹಾಗೂ ಆಹಾರವನ್ನು ಸಹಿತ ಪ್ಲಾಸ್ಟಿಕ್ಕಿಂದ ಬಳಸುವಂಥ ಎಲ್ಲದನ್ನು ನಾವು ಅದನ್ನು ಶೇಖರಣೆ ಮಾಡಿ ಅಲ್ಲೇ ಗೇಟ್ ಮುಂದೆ ರಿಸೀವ್ ಮಾಡ್ಕೊಳ್ತೀವಿ, ಯಾರನ್ನೂ ಒಳಗಡೆ ಬಿಡೋದಿಲ್ಲ.
ಸಾರಿಗೆ ಸೇರಿದಂತೆ ಇನ್ನಿತರ ಸೌಕರ್ಯಗಳನ್ನು ಕಲ್ಪಿಸಿದೆ ಎಂದರು.
ಅದಾದಮೇಲೆ ಅವರ ಸೌಲಭ್ಯಕ್ಕೋಸ್ಕರ KSRTC depot ವಲಯದಿಂದ ಹತ್ತಾರು ಬಸ್ಗಳು ಬಿಟ್ಟಿದ್ದಾರೆ. ಹಾಗೂ ನಮ್ಮ EDC ವತಿಯಿಂದ, ಇಲಾಖೆ ವತಿಯಿಂದ ಸೇರಿ ಎಕೋ ಡೆವಲಪ್ಮೆಂಟ್ ಕಮಿಟಿ ಅಂತಿದೆ, ಅದರಿಂದ 2 ಜೀಪ್ ವ್ಯವಸ್ಥೆ ಕೂಡ ಮಾಡಿರ್ತೀವಿ ಪ್ರವಾಸಿಗರಿಗೆ.